ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಇಲ್ಲಿ ಗಮನಿಸ್ತಾ ಇರಬಹುದು, ಸಿಬಿಐ ತನಿಖೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಥವಾ ರಕ್ಷಣೆಯನ್ನ ಪಡೆದುಕೊಳ್ಳೋದಕ್ಕೆ ಮುಖ್ಯಮಂತ್ರಿಗಳು ಸಾಕಷ್ಟು ರಣತಂತ್ರಗಳನ್ನ ಹೂಡ್ತಾ ಇದ್ದಾರೆ. ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಇದೇ ವಿಚಾರವಾಗಿ ಏನೆಲ್ಲ ಚರ್ಚೆ ಆಯಿತು? ಹಾಗೇನೆ ಇಲ್ಲಿ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ಸಿಬಿಐ ಮುಕ್ತ ತನಿಖೆಗೆ ಇದ್ದಂತ ಅಧಿಸೂಚನೆಯನ್ನ ವಾಪಸ್ ಪಡೆದುಕೊಳ್ಳುವಂತ ನಿರ್ಧಾರಕ್ಕೆ ಬಂದಿದೆ ಸಂಪುಟ ಎನ್ನುವಂಥದ್ದು. ಇದೆಲ್ಲ ಯಾವ ಕಾರಣಕ್ಕಾಗಿ ಅಂತೇಳಿ?
ಸಂಪತ್, ಇದರಲ್ಲಿ ಪ್ರಮುಖವಾಗಿ ಮೂರು ವಿಷಯಗಳನ್ನು ನಾವು ಗಮನಿಸಬೇಕಾಗತ್ತೆ. ಹಿಂದೆ ಬಿ ಜೆ ಪಿ ಸರ್ಕಾರ D D C M D K Shivakumar, ಹಿಂದೆ ಏನು ಮಾಜಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು ಮತ್ತು ಮಾಜಿ ಸಚಿವರಾಗಿದ್ದಂಥ ಡಿ ಕೆ ಶಿವಕುಮಾರ್ ಅವ ಶಿವಕುಮಾರ್ ವಿರುದ್ಧ ತನಿಖೆ ಮಾಡೋರು ಮಾಡಲಿಕ್ಕೆ ಡೆಲ್ಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಅಡಿ ಅವರು ತನಿಖೆಗೆ ಪ್ರಾವಿಷನ್ನ ಕೊಟ್ಟಿದ್ರು. ಅಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರ ಡಿ ಕೆ ಶಿವಕುಮಾರ್ ಮೇಲೆ ತನಿಖೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ ಈ ಒಂದು ಕಾಯ್ದೆ ಅಡಿ. ಅವರು ಅನು ಅನುಮತಿ ಕೊಟ್ಟ ನಂತರ ಡಿ ಕೆ ಶಿವಕುಮಾರ್ ಅವರ ಅಕ್ರಮ ಆಸ್ತಿ ಪ್ರಕರಣವನ್ನು ಸಿ ಬಿ ಐ ತನಿಖೆಗೆ ಕೈಗೆತ್ತಿಕೊಂಡಿತ್ತು. ಹೀಗಾಗಿ ಇದೇ ಪ್ರಕರಣ ನಂತರ ರಾಜ್ಯ ಸರ್ಕಾರ ಈಗ ಆ ಒಂದು ಸಿ ಬಿ ಐ ತನಿಖೆಯ ಸಿ ಬಿ ಐ ತನಿಖೆಯನ್ನು ಲೋಕಾಯುಕ್ತ ತನಿಖೆಗೆ ಅವರು ಅವರು ವಾಪಸ್ ಕೊಟ್ಟು ಸಿ ಬಿ ಐ ತನಿಖೆಯಿಂದ ಅದು ಕೊಟ್ಟಂಥ ಅಧಿಕಾರವನ್ನು ಅಥವಾ ಅನುಮತಿಯನ್ನು ವಿತ್ಡ್ರಾ ಮಾಡಿದರು. ಈಗ ಈ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ಅವರು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದ ಮುಂದೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅಲ್ಲಿ ಈ ಒಂದು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಈ ಒಂದು ವಿಷಯ ಪ್ರಸ್ತಾಪ ಆಗಬಹುದು. ಏನು ಈ ಒಂದು ಸಿ ಬಿ ಐ ತನಿಖೆ ಕೊಟ್ಟಂಥ ಅನುಮತಿಯನ್ನು ವಾಪಸ್ ತೆಗೆದುಕೊಂಡಿದ್ದೀರಿ ಯಾಕೆ ಅಂತ ಅನ್ನೋದು, ಮತ್ತು ಲೋಕಾಯುಕ್ತ ತನಿಖೆಗೆ ಯಾಕೆ ಕೊಟ್ಟಿದ್ದೀರಿ ನೀವು ಅಂತ ಬಗ್ಗೆ ಪ್ರಶ್ನೆ ಎತ್ತುವಂಥ ಸಾಧ್ಯತೆ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಅಧಿಕಾರವನ್ನು ವಿತ್ಡ್ರಾ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತ ಅನ್ನೋದು ಮೊದಲ ಒಂದು ವಿಚಾರ. ಎರಡನೇ ವಿಷಯ ಅಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಏನು ವಾಲ್ಮೀಕಿ ನಿಗಮದ ಪ್ರಕರಣ ಸುಮಾರು ಎಂಬತ್ತ ಏಳು ಕೋಟಿ ರೂಪಾಯಿ ಪ್ರಕರಣ ಏನಿತ್ತು, ಆ ಪ್ರಕರಣ ಸಂಬಂಧಪಟ್ಟಂತೆ ಈಗಾಗಲೇ ಎರಡು ಹಂತದಲ್ಲಿ ತನಿಖೆ ಆಗಿದೆ. ಒಂದು ಎಸ್ ಐ ಟಿ ತನಿಖೆ ಆಗಿದೆ, ಮತ್ತೊಂದು ಹಂತದಲ್ಲಿ ಇ ಡಿ ಅವರು ತನಿಖೆಯನ್ನು ನಡೆಸಿದ್ದಾರೆ. ಇವೆರಡೂ ಪ್ರಕರಣಗಳು ತನಿಖೆ ಆದ ನಂತರ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಈಗ ಏನು ರಾಜ್ಯದ ಹೈಕೋರ್ಟ್ ಮುಂದೆ ಅವರು ಅರ್ಜಿಯನ್ನು ಸಲ್ಲಿಸಿಕೊಂಡು ಈ ಪ್ರಕರಣವನ್ನು, ವಾಲ್ಮೀಕಿ ಪ್ರಕರಣವನ್ನು ಸಿ ಬಿ ಐಗೆ ತನಿಖೆಗೆ ವಹಿಸಬೇಕು ಅಂತ ಡಿಮ್ಯಾಂಡನ್ನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಏನು ಹೈಕೋರ್ಟ್ ಮುಂದೆ ಏನು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆ ಒಂದು ಪ್ರಕರಣ ವಿಚಾರಣೆ ಹಂತದಲ್ಲಿದೆ. ಒಂದು ವೇಳೆ ಆ ಪ್ರಕರಣದಲ್ಲಿ ವಿಚಾರಣೆ ನಡೆಸುವಂಥ ಸಂದರ್ಭದಲ್ಲಿ ಏನಾದರೂ ರಾಜ್ಯ ಸರ್ಕಾರದ ವಿರುದ್ಧ ಅವರು ತನಿಖೆಗೆ ಸಿ ಬಿ ಐ ಅನುಮತಿ ಕೊಟ್ಟಿದ್ದೇ ಆದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಸಂಕಷ್ಟ ಎದುರಾಗುವಂಥ ಸಾಧ್ಯತೆ ಇದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ತೀರ್ಮಾನವನ್ನು ವಿತ್ಡ್ರಾ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಅನ್ನೋದು ಎರಡನೇ ವಿಷಯ. ಇನ್ನು ಮೂರನೇ ವಿಷಯ, ಮುಡಾ ಪ್ರಕರಣ ಸಂಬಂಧಪಟ್ಟಂತೆ ಸ್ನೇಹಮಯಿ ಕೃಷ್ಣ ಅವರು ಈಗಾಗಲೇ ಹೈಕೋರ್ಟ್ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಪ್ರಕರಣದಲ್ಲಿ ಏನು ಸಿದ್ದರಾಮಯ್ಯ ವಿರುದ್ಧ ತನಿಖೆಯನ್ನು ಪ್ರಕರಣವನ್ನು ಮಾ ಲೋಕಾಯುಕ್ತ ತನಿಖೆಯನ್ನು ಕೊಟ್ಟಿದ್ದಾರಲ್ಲ, ಆ ತನಿಖೆಯನ್ನು ಲೋಕಾಯುಕ್ತ ತನಿಖೆ ಮಾಡದೆ ನೇರವಾಗಿ ಸಿ ಬಿ ಐ ತನಿಖೆಗೆ ವಹಿಸಿ, ಯಾಕಂದರೆ ಲೋಕಾಯುಕ್ತ ಇರ್ಬೋದು ಮತ್ತು ಪೊಲೀಸ್ ಅಧಿಕಾರಿಗಳು ರಾಜ್ಯ ಸರ್ಕಾರದ ಸುಪರ್ದಿಗೆ ಬರ್ತಾರೆ. ಅವರ ವರ್ಗಾವಣೆ ಇರ್ಬೋದು, ಪ್ರತಿಯೊಂದು ಸಹ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಸಚಿವರಿರ್ಬೋದು, ಶಾಸಕರಿರ್ಬೋದು, ಅವರ ಮರ್ಜಿಯಲ್ಲಿ ನಡೀತೆ. ಹೀಗಾಗಿ ಮೈಸೂರಿನಲ್ಲಿರುವಂಥ ಲೋಕಾಯುಕ್ತ ಎಸ್ ಪಿ ಇರ್ಬೋದು, ಡಿ ವೈ ಎಸ್ ಪಿ ಇರ್ಬೋದು, ತನಿಖೆ ನಡೆಸುವಂಥ ಯಾವುದೇ ಹಂತದ ಅಧಿಕಾರಿಗಳಿದ್ದಾರೆ, ಅವರು ಸರ್ಕಾರದ ತಮ್ಮ ಅಧೀನ ವ್ಯಾಪ್ತಿಗೆ ಬರ್ತಾರೆ. ಹಾಗಾಗಿ ಅವರು ನಿಷ್ಪಕ್ಷಪಾತ ತನಿಖೆ ನಡೆಸೋದು ನಡೆಸುವಂಥ ಸಾಧ್ಯತೆ ಬಹುತೇಕ ಕ್ಷೀಣವಾಗಿದೆ. ಹಾಗಾಗಿ ನೀವು ಈ ಒಂದು ಪ್ರಕರಣವನ್ನು ಲೋಕಾಯುಕ್ತ ತನಿಖೆಯನ್ನು ಹೊರತುಪಡಿಸಿ ಏನು ಕೇಂದ್ರದ ಸಿ ಬಿ ಐ ತನಿಖೆಯಿಂದ ನಡೆಸಬೇಕು, ಸಿ ಸಿ ಕೇಂದ್ರದ ತನಿಖಾ ದಳವಂತ ಸಿ ಬಿ ಐಯಿಂದ ನಡೆಸಬೇಕು ಅಂತ ಡಿಮ್ಯಾಂಡನ್ನು ಸ್ನೇಹಮಯಿ ಕೃಷ್ಣ ಅವರು ತಮ್ಮ ಒಂದು ಅರ್ಜಿಯಲ್ಲಿ ಇಟ್ಕೊಂಡಿದ್ದಾರೆ. ಹೀಗಾಗಿ ಈ ಮೂರು ಪ್ರಕರಣಗಳಲ್ಲಿ ಮೊದಲನೇದಾಗಿ ವಾಲ್ಮೀಕಿ ಪ್ರಕರಣ, ಎರಡನೇ ಪ್ರಕರಣ ಮುಡಾ ಪ್ರಕರಣ ಮತ್ತು ಡಿ ಕೆ ಶಿವಕುಮಾರ್ ಶಿವಕುಮಾರ್ ಪ್ರಕರಣ, ಈ ಮೂರು ಪ್ರಕರಣಗಳು ರಾಜ್ಯ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಆ ಕಾರಣಕ್ಕೋಸ್ಕರ ದೆಹಲಿಯ ವಿಶೇಷ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ ಕೊಟ್ಟಿರುವಂಥ ಪ್ರಾವಿಷನ್ನ, ಅಂದರೆ ಸಿ ಬಿ ಐ ಕೇಂದ್ರೀಯ ತನಿಖಾ ದಳ ಸಂಸ್ಥೆಗಳು ನೇರವಾಗಿ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ತನಿಖೆ ನಡೆಸಲಿಕ್ಕೆ ಇದ್ದಂಥ ಅವಕಾಶವನ್ನು ರಾಜ್ಯ ಸರ್ಕಾರ ವಿತ್ಡ್ರಾ ಮಾಡಿಕೊಂಡಿದೆ. ಆ ಮೂಲಕ ಕೇಂದ್ರೀಯ ತನಿಖಾ ದಳಗಳು ರಾಜ್ಯ ಸರ್ಕಾರದ ಅನುಮತಿಯನ್ನು ಪಡೆದೇ ಅವರು ತಮ್ಮ ತನಿಖೆಯನ್ನು ಮುಂದುವರಿಸಬೇಕು ಅಂತ ಒಂದು ಸಂದೇಶವನ್ನು ಕೊಡುವ ಮೂಲಕ ಏನೇ ಇದ್ರೂ ತಮ್ಮ ತಮ್ಮ ಗಮನಕ್ಕೆ ಬರಲಿ ವಿಷಯಗಳು ಅಂತ ಒಂದು ಉದ್ದೇಶದಿಂದ, ದುರುದ್ದೇಶನೋ ಸದುದ್ದೇಶನೋ ಅದು ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು ಸದುದ್ದೇಶ ಅಲ್ಲ ಅಂತ ಅನ್ನೋದಂತೂ ಸ್ಪಷ್ಟವಾಗಿದೆ. ಆ ಕಾರಣಕ್ಕೋಸ್ಕರ ಈ ಒಂದು ತೀರ್ಮಾನವನ್ನು ರಾಜ್ಯ ಸಚಿವ ಸಂಪುಟ ತೆಗೆದುಕೊಂಡಿದೆ. ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಕಾನೂನು ಹೋರಾಟಕ್ಕೆ ಅಥವಾ ಚರ್ಚೆಗೆ ಅವಕಾಶ ಕಲ್ಪಿಸ್ಬೋದು. ಸಂಪತ್ತಿಲ್ಲ, ಇನ್ನೊಂದು ವಿಷಯ ಉಲ್ಲೇಖ ಮಾಡಬೇಕಾಗತ್ತೆ. ರಾಜ್ಯ ಸರ್ಕಾರ ತೆಗೆದುಕೊಂಡಿರುವ ತೀರ್ಮಾನ ಕೇವಲ ಪೊಲಿಟಿಕಲ್ ತೀರ್ಮಾನ, ರಾಜಕೀಯ ತೀರ್ಮಾನವಾಗಿದೆ. ಯಾವುದೇ ಕೋರ್ಟ್ಗಳಲ್ಲಿ, ಏನು ಸುಪ್ರೀಂ ಕೋರ್ಟ್ ಇರ್ಬೋದು ಅಥವಾ ಹೈಕೋರ್ಟ್ ಇರ್ಬೋದು ಅಥವಾ ವಿಭಾಗೀಯ ಪೀಠಗಳು, ಯಾವುದೇ ನ್ಯಾಯಾಲಯದಲ್ಲಿ ಒಂದು ವೇಳೆ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಯಾವುದೇ ಪ್ರಕರಣವನ್ನು ಸಿ ಬಿ ಐ ತನಿಖೆಗೆ ಕೊಡಬೇಕು ಅಂತ ಅನ್ನೋ ನಿರ್ಧಾರವನ್ನು ನ್ಯಾಯಾಲಯಗಳು ಬಂದಿದ್ದೇ ಆದಲ್ಲಿ ಅವರು ನೇರವಾಗಿ ವಹಿಸಲಿಕ್ಕೆ ಅವಕಾಶ ಇದೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವ ತೀರ್ಮಾನಕ್ಕೆ ಯಾವುದೇ ಬಾ ಬಾಧ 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 ಉಂಟಾಗೋದಿಲ್ಲ. ಅಂದರೆ ರಾಜ್ಯ ಸರ್ಕಾರದ ಈ ಒಂದು ತೀರ್ಮಾನ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇನ್ನೇನಿದ್ರೂ ಸಹ ಕೇವಲ ಥ್ರೂ ನ್ಯಾಯಾಲಯಕ್ಕೆ ನ್ಯಾಯಾಲಯಗಳ ಮೂಲಕ ಕೊಡುವಂಥ ಆದೇಶದ ಮೂಲಕ ಸಿ ಬಿ ಐ ಪ್ರಕರಣಗಳನ್ನು ತನಿಖೆ ಕೈಗೆತ್ತಿಕೊಂಡು ತನಿಖೆಯನ್ನು ನಡೆಸ್ಬೋದು. ಆದರೆ ನೇರವಾಗಿ ಸಿ ಬಿ ಐನೇ ಯಾವುದೇ ಪ್ರಕರಣಗಳನ್ನು ದಾಖಲಿಸಿ ತನಿಖೆಯನ್ನು ಕೈಗೆತ್ತಿಕೊಳ್ಳಿಕ್ಕೆ ಬರೋದಿಲ್ಲ. ಇದು ಇಷ್ಟೇ. ಮತ್ತು ಇನ್ನೊಂದು ಅಂದರೆ ಇ ಡಿ, ಅದೇ ರೀತಿ ಸಿ ಬಿ ಐ ಮತ್ತು ಇ ಡಿಗಳನ್ನ ಕೇಂದ್ರೀಯ ತನಿಖಾ ಸಂಸ್ಥೆಗಳನ್ನು ಏನು ನಿರ್ಬಂಧ ಏನು ವಿಧಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದರ ಮೊದಲ ಭಾಗ ಸಿ ಬಿ ಐನ ನಿರ್ಬಂಧ ವಿಧಿಸಿದ್ದಾರೆ. ಉಳಿದಂತೆ ಇತರವೂ ಸಂಸ್ಥೆಗಳು ಸಹ ಸೇರ್ಪಡೆ ಆಗ್ತವೆ. ಆ ಸಂಪತ್, ನನಗೆ ಇದಕ್ಕೆ ನಿಮಗೆ ಒಂದು ಒಂದು ಉದಾಹರಣೆ ಕೊಡಬೇಕಾಗತ್ತೆ. ಪಶ್ಚಿಮ ಬಂಗಾಳ ಸರ್ಕಾರ ಇತ್ತೀಚೆಗೆ ಸಿ ಬಿ ಐ ಮತ್ತು ಇ ಡಿ ಅಧಿಕಾರಿಗಳನ್ನು ಅಲ್ಲಿ ತನಿಖೆ ನಡೆಸಲಿಕ್ಕೆ ಬಂದಂಥ ಅಧಿಕಾರಿಗಳನ್ನ ಬಂಧಿಸಿ ಅವರು ಅವ್ರನ್ನ ಬಂಧನದಲ್ಲಿಟ್ಟಂಥ ಪ್ರಕರಣ ಸುಪ್ರೀಂ ಕೋರ್ಟ್ ಮಟ್ಟಕ್ಕೆ ಹೋಗಿತ್ತು. ಸುಪ್ರೀಂ ಕೋರ್ಟ್ನವರು ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ನಿರ್ಣಯಗಳನ್ನು ಅಥವಾ ತೀರ್ಮಾನಗಳನ್ನು ಪ್ರಕಟ ಮಾಡಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರದ ತನಿಖಾ ದಳ ಮತ್ತು ರಾಜ್ಯ ಸರ್ಕಾರದ ತನಿಖಾ ದಳ ನಡುವೆ ಸಂಘರ್ಷದ ವಾತಾವರಣ ಉಂಟಾಗೋದನ್ನ ತಡಿಲಿಕ್ಕೆ ಈ ಒಂದು ಅವಕಾಶವನ್ನು ಈ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟಲ್ಲಿ ಇದೆ. ಆದರೆ ರಾಜ್ಯ ಸರ್ಕಾರ ಏಕಾಕಿ ಈ ನಿರ್ಣಯವನ್ನು ಹಿಂದಿನ ಬಿ ಜೆ ಪಿ ಸರ್ಕಾರ ತೆಗೆದುಕೊಂಡಿತ್ತು. ಅದನ್ನು ಇವರು ನಿರ್ಣಯವನ್ನು ತಿರಸ್ಕಾರ ಮಾಡೋ ಮೂಲಕ ತಮ್ಮ ಶಾಸಕರ, ತಮ್ಮ ಸರ್ಕಾರದ, ತಮ್ಮ ಅವ್ಯವಹಾರಗಳ, ತಮ್ಮ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥ ಸಾಧ್ಯತೆ ಇದೆ ಅಂತ ಅನ್ನೋದು ಈ ಮೂಲಕ ಸ್ಪಷ್ಟವಾಗ್ತಾ ಇದೆ. ಆದರೆ ಕಾನೂನು ಎಲ್ಲದಕ್ಕೂ ಸಹ ಒಂದು ಅವಕಾಶವನ್ನು, ಅದು ಒಂದು ಗ್ರೇ ಏರಿಯಾ ಇದೆ, ಅಥವಾ ಕಾನೂನು ಎಲ್ಲದಕ್ಕೂ ಅವಕಾಶ ಇದೆ. ಕಾನೂನು ಮೂಲಕ ಅಥವಾ ನ್ಯಾಯಾಲಯದ ಮೂಲಕ ಅವಕಾಶವನ್ನು ಪಡೆದುಕೊಂಡು ಅವರು ಸಿ ಬಿ ಐ ತನಿಖೆಗೆ ಅವಕಾಶವನ್ನು ಕೊಡ್ಬೋದು. ಹೀಗಾಗಿ ರಾಜ್ಯ ಸರ್ಕಾರ ಏನು ಈ ಒಂದು ಚಾಪೆ ಕೆಳಗೆ ನುಡ್ಸು ನುಸುಳಿದ್ರೆ ಕಾನೂನು ರಂಗೋಲಿ ಕೆಳಗೆ ನುಸುಳಿಕೆ ಅವಕಾಶವನ್ನು ಕಲ್ಪಿಸಿದೆ. ಹೀಗಾಗಿ ರಾಜ್ಯ ಸರ್ಕಾರ ತೀರ್ಮಾನ ಎಷ್ಟರ ಮಟ್ಟಿಗೆ ಇದು ಸಾಧುವಾಗುತ್ತೆ, ಇದ್ರ ಇದು ಇದು ಮುಂದಿನ ದಿನಗಳಿಗೆ ಇದು ಇದನ್ನ ಸರ್ಕಾರ ಇದೇ ರೀತಿ ಉಳಿಸ್ಕೊಳ್ತಾ ಅಥವಾ ಬದಲಾವಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಸಂಪತ್.
ರಾಜಪ್ಪ, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಗವರ್ನರ್ ಮತ್ತು ಸರ್ಕಾರದ ನಡೀತಾ ನಡುವೆ ನಡೀತಾ ಇರುವಂತ ಪತ್ರ ಸಮರ. ಒಂದ್ ಕಡೆಯಲ್ಲಿ ಈಗ ಯಾವುದೇ ಮಾಹಿತಿಯನ್ನ ಕೊಡಬೇಕಿದ್ರು ಕೂಡ ಸಂಪುಟದ ಗಮನಕ್ಕೆ ಸೂಚನೆಯನ್ನ ಕೊಡಬೇಕು, ಸಂಪುಟಕ್ಕೆ ನೀವು ಸೂಚನೆಯನ್ನ ಕೊಟ್ಟು ಆನಂತರ ಮಾಹಿತಿಯನ್ನ ಕೊಡಬೇಕು ಎನ್ನುವಂಥ ವಿಚಾರ ಚರ್ಚೆ ಆಗಿದೆ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳಾಗ್ತಾವೆ. ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ
ಸಂಪತ್, ಇದು ಚರ್ಚೆ ಎಲ್ಲ ಸಚಿವ ಸಂಪುಟದ ನಿರ್ಧಾರ ನಿರ್ಣಯವನ್ನ ರಾಜ್ಯ ಸರ್ಕಾರ ಕೈಗೊಂಡಿದೆ. ಇತ್ತೀಚೆಗೆ ಸುಮಾರು ಎಂಟಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ನೇರವಾಗಿ ನೋಟಿಸನ್ನು ಜಾರಿ ಮಾಡಿ ಇಂತಿಂಥ ಮಾಹಿತಿಗಳು ನಮಗೆ ಅಗತ್ಯತೆ ಇದೆ, ನೇರವಾಗಿ ನಮಗೆ ಪ್ರೊವೈಡ್ ಮಾಡಿ ಅಂತ ಒಂದು ಮಾಹಿತಿಯನ್ನು ಅವರು ಕೇಳ್ತಾ ಇದ್ದಾರೆ. ಇದು ಆಡಳಿತಾತ್ಮಕ ವಿಷಯದಲ್ಲಿ ರಾಜ್ಯ ಸರ್ಕಾರ ತನ್ನ ಅಧಿಕಾರವನ್ನು, ಏನು ರಾಜ್ಯಪಾಲರು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಅಥವಾ ಸರ್ಕಾರದ ಆಡಳಿತ ಮೇಲೆ ವೈಪ ಪರಿಣಾಮ ಬೀರುವಂಥ ಪ್ರಯತ್ನವನ್ನು ಮಾಡ್ತಿದ್ದೆ ಅಂತ ಅನ್ನೋ ಆರೋಪ ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಹೀಗಾಗಿ ರಾಜ್ಯ ಸರ್ಕಾರ ರಾಜ್ಯಪಾಲರ ಪ್ರತಿಯೊಂದು ಅರ್ಜಿಗಳಿಗೂ ಸಹ ಪರಿಶೀಲನೆ ಮಾಡಿ ಉತ್ತರ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಸಿದ್ಧವಿದೆ. ಆದರೆ ಪ್ರತಿಯೊಂದಕ್ಕೂ ಆಡಳಿತಾತ್ಮಕ ವಿಷಯಕ್ಕೂ ರಾಜ್ಯಪಾಲರು ಕೆಲವೇ ಕೆಲವು ವಿಷಯಗಳಲ್ಲಿ ಮಾತ್ರ ಅವರು ತಮ್ಮ ಒಂದು ಅಧಿಕಾರವನ್ನು ಬಳಕೆ ಮಾಡಿಕೊಂಡು ಮಾಹಿತಿಯನ್ನು ಕೇಳುವಂಥದ್ದು ಅಗತ್ಯತೆ ಕಂಡು ಬರುತ್ತೆ. ಆದರೆ ರಾಜ್ಯಪಾಲರು ಪ್ರತಿಯೊಂದು ವಿಚಾರಗಳಿಗೂ ಸಹ ನನಗೆ ಈ ಮಾಹಿತಿ ಬೇಕು, ನನಗೆ ಆ ಮಾಹಿತಿ ಬೇಕು, ನನಗೆ ಈ ವರ್ಗಾವಣೆ ಬಗ್ಗೆ ಮಾಹಿತಿ ಬೇಕು, ನನಗೆ ಅಧಿಕಾರಿಗಳಿಗೆ ಪ್ರಾಸಿಕ್ಯೂಷನ್ ಬಗ್ಗೆ ಮಾಹಿತಿ ಬೇಕು, ನನಗೆ ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಅಂತ ಬಗ್ಗೆ ಸ್ಟೇಟಸ್ ಕೋ ರಿಪೋರ್ಟ್ ಕೊಡಿ. ಇದು ಸ್ಟೇಟಸ್ ಕೋ ರಿಪೋರ್ಟ್ ಕೇಳುವಂಥ ಪ್ರಮೇಯ ರಾಜ್ಯಪಾಲರಿಗೆ ಬರೋದಿಲ್ಲ. ಇನ್ನು ಲೋಕ ಲೋಕಾಯುಕ್ತ ಸಂಸ್ಥೆಯಿಂದ ಯಾವ ಎಲ್ಲ ಅಧಿಕಾರಿಗಳ ವಿರುದ್ಧ ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಬಂದಿದೆ ಅದರ ವರದಿಯನ್ನು ಸ್ಟೇಟಸ್ ರಿಪೋರ್ಟನ್ನು ಕೊಡಿ ಅಂತ ರಾಜ್ಯಪಾಲರು ವರದಿಯನ್ನು ಕೇಳಿದ್ದಾರೆ. ಎರಡನೇದಾಗಿ ಏನು ಕೆ ನ್ಯಾಯಮೂರ್ತಿ ಎಚ್ ಎಸ್ ಕೆಂಪಣ್ಣ ಅವರು ಕೊಟ್ಟಿರುವಂಥ ವರದಿಯ ಸ್ಟೇಟಸ್ ರಿಪೋರ್ಟ್ ಅಂದರೆ ಈಗಿನ ಪ್ರಸ್ತುತ ಪರಿಸ್ಥಿತಿ ಹೇಗಿದೆ ಅದರ ವರದಿಯನ್ನು ಯಥಾವತ್ತು ವರದಿ ಕೊಡಿ ಅಂತ ಹೇಳಿದ್ದಾರೆ. ಇದು ರಾಜ್ಯಪಾಲರಿಗೆ ಅಗತ್ಯತೆ ಇಲ್ಲ. ಆದರೂ ಸಹ ರಾಜ್ಯಪಾಲರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಮಾಹಿತಿಯನ್ನು ಕೇಳ್ತಾರಂತೂ ರಾಜ್ಯ ಸರ್ಕಾರಕ್ಕೆ ಇರುಸು ಮರಸು ಉಂಟು ಮಾಡಿದೆ. ಮತ್ತು ಆಡಳಿತಾತ್ಮಕ ವಿಷಯದಲ್ಲಿ ಪದೇ ಪದೇ ರಾಜ್ಯಪಾಲರು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ರಾಜ್ಯ ರಾಜಭವನದ ಅದಕ್ಕೊಂದು ತನ್ನದೇ ಅಂತ ಗೌರವ ಇರುತ್ತೆ, ಅದನ್ನು ಉಳಿಸ್ಕೊಳ್ಳೋದು ಬದಲಾಗಿ ಕೇಂದ್ರ ಸರ್ಕಾರದ ಏಜೆನ್ಸಿಯಂತೆ ಪ್ರತಿಯೊಂದು ವಿಷಯಗಳಲ್ಲೂ ಸಹ ಮೂಗು ತೂರಿಸುವಂಥ ಕೆಲಸವನ್ನು ರಾಜ್ಯಪಾಲರು ಮಾಡ್ತಿದ್ದಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ತೀರ್ಮಾನವನ್ನು ಸರ್ಕಾರ ತೆಗೆದುಕೊಂಡಿದೆ. ಹಾಗಾಗಿ ರಾಜ್ಯಪಾಲರು ಇನ್ಮೇಲೆ ಯಾವುದೇ ಮಾಹಿತಿನ ಕೇಳಿದ್ರೂ ಸಹ ಅದು ಸಚಿವ ಸಂಪುಟದ ಮುಂದೆ ಬರಬೇಕು. ಸಚಿವ ಸಂಪುಟ ಅನುಮೋದನೆ ಕೊಟ್ಟಿದ್ದೇ ಆದಲ್ಲಿ ಮಾತ್ರ ಆ ಒಂದು ಮಾಹಿತಿಯನ್ನು ರಾಜ್ಯಪಾಲರಿಗೆ ಸಲ್ಲಿಕೆ ಮಾಡಬೇಕಾಗತ್ತೆ. ಇಲ್ಲದಿದ್ದಲ್ಲಿ ಯಾವುದೇ ಕಾರಣಕ್ಕೂ ರಾಜ್ಯಪಾಲರಿಗೆ ನಾವು ಈ ಮಾಹಿತಿಯನ್ನು ಸಲ್ಲಿಕೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ these are the documents belongs to classify classification ಆಗಿರುವಂಥ ಮಾಹಿತಿಗಳು ಅಂತ ಅನ್ನೋದನ್ನ ಸೆಗ್ರಿಗೇಟ್ ಮಾಡಿ ಅಥವಾ ಅದನ್ನ ಪ್ರತ್ಯೇಕ ಮಾಡಿಟ್ಕೊಂಡು ಆ ರಾಜ್ಯಪಾಲರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬರೋದಿಲ್ಲ ಅಂತ ತಿರಸ್ಕಾರ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಈ ಒಂದು ವಿಷಯವನ್ನು ರಾಜ್ಯ ಸರ್ಕಾರ ತಮ್ಮ ಅಧಿಕಾರವನ್ನು ಬಳಸಿಕೊಂಡು ಈ ಇಂತಹ ಮಹತ್ವದ ತೀರ್ಮಾನವನ್ನ ಈ ಸಚಿವ ಸಂಪುಟ ಸಭೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ರಾಜಭವನದ ಸಂಘ ಮತ್ತಷ್ಟು ತೀವ್ರತರವಾಗಿ ಇದು ಮತ್ತಷ್ಟು ತಾರಕಕ್ಕೇರುವಂಥ ಸಾಧ್ಯತೆ ಇದೆ. ಇದರ ಪರಿಣಾಮ ರಾಜ್ಯದ ರಾಜಕೀಯದ ಮೇಲೆ ಮತ್ತು ಪ್ರತಿಯೊಂದು ವಿಷಯಗಳ ಮೇಲೆ ಸಹ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ಸಂಘರ್ಷಕ್ಕೆ ಇದು ಇನ್ನಷ್ಟು ಅವಕಾಶವನ್ನು ಕಲ್ಪಿಸೋಕ್ಕೆ ಕಲ್ಪಿಸೋಕ್ಕೆ ಇದೊಂದು ವೇದಿಕೆಯೂ ಸಹ ಆಗಲಿಕ್ಕೆ ಸಾಕು ಅಂತ ಹೇಳಲಿಕ್ಕೆ ತಪ್ಪಾಗೋದಿಲ್ಲ. ಸಂಪತ್.
Thank you Rajappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ರಾಜಪ್ಪ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ಒಂದ್ ಕಡೆಯಲ್ಲಿ ರಾಜ್ಯಪಾಲರ ಪತ್ರ ಸಮರ, ಈ ಪತ್ರ ಸಮರಕ್ಕೆ ರಾಜ್ಯ ಸರ್ಕಾರ ಕೂಡ ಈಗ ಟಕ್ಕರನ್ನ ಕೊಟ್ಟಿರೋದು. ಗವರ್ನರ್ ಪತ್ರವನ್ನ ಸಂಪುಟದ ಗಮನಕ್ಕೆ ತರೋಕೆ ಸೂಚನೆಯನ್ನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಿರುವಂಥ ನಿರ್ಣಯದ ವಿಚಾರವಾಗಿ ನಾನು ಹೇಳ್ತಾ ಇರೋದಿಲ್ಲಿ. ಗವರ್ನರ್ ಮಾಹಿತಿಗೆ ಮಾಹಿತಿ ನೀಡೋದಕ್ಕೆ ಮುನ್ನ ಸಚಿವ ಸಂಪುಟದ ಗಮನಕ್ಕೆ ತರಬೇಕು. ಗವರ್ನರ್ ಯಾವುದೇ ಮಾಹಿತಿಯನ್ನು ಸರ್ಕಾರದ ಬಳಿ ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಸಚಿವ ಸಂಪುಟಕ್ಕೆ ತಿಳಿಸಬೇಕು, ಆ ಬಳಿಕ ಮಾಹಿತಿಯನ್ನು ಕೊಡಿ ಎನ್ನುವುದಾಗಿ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.